ಸೈಲೆಂಟಾಗಿ ಬಂದಾಗ್ತಿದೆ ration card. B P L ಇದ್ದ ಕಾರ್ಡ್ ಎ ಪಿ ಎಲ್ ಆಗ್ತಿದೆ ಅಥವಾ ಸಸ್ಪೆಂಡ್ ಆಗ್ತಿದೆ, ಅದು ನಿಮಗೆ ಗೊತ್ತೇ ಆಗ್ತಿಲ್ಲ ಸ್ನೇಹಿತರೆ. ಈ ಒಂದು ಸ್ಟೇಟಸ್ನ, ನಿಮ್ಮ ರೇಷನ್ ಕಾರ್ಡ್ನ ಸ್ಟೇಟಸ್ನ ಈಗಲೇ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕು, ಯಾವುದಕ್ಕೆ ಈ ಒಂದು ಕಾರ್ಡ್ಗಳು ಸಸ್ಪೆಂಡ್ ಆಗ್ತಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡುವ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ S R Nagu vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ. ಇತ್ತೀಚೆಗೆ ಒಂದು ಸುದ್ದಿ ಹರಿದಾಡ್ತಾ ಇದ್ದ ಸ್ನೇಹಿತರೆ, ಬಿ ಪಿ ಎಲ್ ಇದ್ದ ration card direct A P L ಆಗ್ತಿದೆ. ಡೈರೆಕ್ಟ್ ಎ ಪಿ ಎಲ್ ಆಗ್ತಿದೆ. ನೀವು ಏನು ಕಾರ್ಡ್ ಒಯ್ದು ತಹಸೀಲ್ ಆಫೀಸ್ ಕೊಡೋದಿಲ್ಲ, ಆಹಾರ ಇಲಾಖೆ ಕೊಡಬೇಕಾಗಿಲ್ಲ, ಎಲ್ಲಿಯೂ ಕೊಡಬೇಕಾಗಿಲ್ಲ. ನಿಮ್ಮ ಕಾರ್ಡ್ ರದ್ದಾಗ್ತಿದೆ ಅಥವಾ ಎ ಪಿ ಎಲ್ ಆಗ್ತಿದೆ. ಎ ಪಿ ಎಲ್ ಆಗ್ತಿದೆ, ನಿಮಗೆ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ, ಆದರೆ ಬಿ ಪಿ ಎಲ್ಗಿಂತ ಕಡಿಮೆ. ಇನ್ನು ಅಂತ್ಯೋದಯ ಕಾರ್ಡ್ ಅಂತ ಇರುತ್ತೆ, ಅಂತ್ಯೋದಯ ಕಾರ್ಡ್ ಕೂಡ ಎ ಪಿ ಎಲ್ ಆಗ್ತಿದೆ. ಸೊ ಎದಕ್ಕೆ ಆಗ್ತಿದೆ ಈ ಒಂದು ration card, B P L ration card ಯಾಕೆ ರದ್ದಾಗ್ತಿದೆ? ಯಾಕೆಪ್ಪ ಅಂತಂದರೆ, ನಿಮ್ಮ ಹತ್ರ ನಾಲ್ಕು ಚಕ್ರದ ವಾಹನ ಸ್ವಂತಕ್ಕೆ ಬಳಸ್ತಿದ್ರೆ ಅದು ಏನಪ್ಪ ಅಂತಂದ್ರೆ ರದ್ದಾಗುತ್ತೆ. ಐಷಾರಾಮಿ ಕಾರ್ಗಳಿದ್ರೆ ನಿಮ್ಮ ಕಾರ್ಡ್ ರದ್ದಾಗ್ತಿದೆ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಇರುತ್ತೆ. ಅದನ್ನು ಇಟ್ಕೊಂಡು ಕೂಡ ನೀವು ಸರ್ಕಾರಿ ಸೌಲಭ್ಯಗಳನ್ನು ಅಕ್ರಮವಾಗಿ ಪಡೆದುಕೊಳ್ತಿದ್ರೆ, ಬಿ ಪಿ ಎಲ್ ಕಾರ್ಡನ್ನು ಪಡೆದುಕೊಳ್ತಿದ್ರೆ ನೀವು ಆ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ರೀಸನ್ಗೆ ಎ ಪಿ ಎಲ್ ಆಗ್ತಿದೆ ಸ್ನೇಹಿತರೆ. B P L card A P L ಆಗ್ತಿದೆ. ಯಾವ ರೀಸನ್ಗೆ? ಏಳು ಎಕರೆ ಹೊಲ ಇದ್ದರೆ, ಗದ್ದೆ ಜಮೀನು ಅಂತಿರಲ್ಲ, ಏಳು ಎಕರೆಕ್ಕಿಂತ ಹೆಚ್ಚು ಜಮೀನಿದ್ರೆ ಆ ಒಂದು ಕಾರ್ಡ್ನ ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಏಳು ಎಕರೆಕ್ಕಿಂತ ಒಳಗೆ ಇದ್ದರೆ ಬಿ ಪಿ ಎಲ್, ಏಳು ಎಕರೆಕ್ಕಿಂತ ಮೇಲೆ ಇದ್ದರೆ ಎ ಪಿ ಎಲ್. ಸೊ ಇದೊಂದು ಅಂಶ ನಿಮ್ಮ ತಲೆಯಲ್ಲಿ ಇರಲಿ. ನಾವು ತಹಸೀಲ್ ಆಫೀಸ್ಗೆ ನಮ್ಮ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಆದರೂ ಕೂಡ ಏಕೆ ಬಂದಾಯಿತು, ಏಕೆ ಹೇಗೆ ಬಂದಾಯಿತು ಅಂತ ನಿಮ್ಗೆ ಗೊತ್ತಿಲ್ಲ. ಆದರೆ ಅದಕ್ಕೆ ಲ್ಯಾಂಡ್ ರೆಕಾರ್ಡ್ಸ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರುತ್ತೆ ಸ್ನೇಹಿತರೆ. ಆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಫ್ಯಾಮಿಲಿ ಮೆಂಬರ್ ಒಂದು ಆಧಾರ್ ಕಾರ್ಡ್ ಪಹಣಿಗೆ ಲಿಂಕ್ ಇರುತ್ತೆ, ಅದರಿಂದ ಡೈರೆಕ್ಟಾಗಿ ಕಾರ್ಡ್ ಬಂದಾಗುತ್ತೆ. ಸ್ನೇಹಿತರೆ, ನೀವು ಪರಿಸ್ಥಿತಿ ತಿಳ್ಕೊಬೇಕಂದ್ರೆ ಈ ಒಂದು ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ. ಆಹಾರ ಆಹಾರ ಅಂತ ಸರ್ಚ್ ಮಾಡಿದ್ರೆ ರೇಷನ್ ಕಾರ್ಡ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಂತೇಳಿ ಸರ್ಚ್ ಮಾಡಿದಾಗ ನಿಮ್ಮ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. The Department of Food Civil Supplies and Consumer Affairs Govt ಅಂತೇಳಿ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾದ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಏರೋ ಮಾರ್ಕ್ ಕಾಣುತ್ತೆ ನೋಡಿ, ಈ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಆಪ್ಷನ್ಗಳು ತೋರುತ್ತೆ. Procedure, ration, e ration card, e status, e fair price, public grievance and rewards ಈ ಥರ ತೋರಿಸುತ್ತೆ. ನಮಗೆ ಅದು ಬೇಕಾಗಿಲ್ಲ. ನಮಗೆ ಈ ಸ್ಟೇಟಸ್ ಬೇಕಂದ್ರೆ ಈ ಸ್ಟೇಟಸ್ಗೆ ಹೋಗ್ಬೇಕು.
ಈ ಸ್ಟೇಟಸ್ ಅಂತೇಳಿ ಟೈಪ್ ಮಾಡಿದಾಗ ನಾವು ಇಲ್ಲಿ new existing R C request details status ಅಂತಿದೆಲ್ಲ, ಇದ್ರ ಮೇಲೆ ನಾವೊಂದು ಲಿಂಕ್ ಕ್ಲಿಕ್ ಮಾಡ್ಕೊಳ್ಬೇಕು. ಕಟ್ ಮಾಡ್ತೀನಿ. New and existing R C request status ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಕಲಬುರಗಿ ರೀಜನ್ ಇದೆ, ಇದರ ಮೇಲೆ ಆಯ್ಕೆ ಮಾಡ್ಕೊಳ್ತೀವಿ. ನಿಮ್ಮ ಯಾವ ಒಂದು ರೀಜನ್ ಇರುತ್ತೆ, ಬೆಳಗಾವಿ, ಕಲಬುರಗಿ, ಮೈಸೂರು ಯಾವುದೇ ಇರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಪಡಿತರ ಚೀಟಿ ವಿವರ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಪಡಿತರ ಚೀಟಿ ವಿವರ ಆದಮೇಲೆ ಇಲ್ಲಿ with O T P without O T P ಅಂತ ಕೇಳುತ್ತೆ. ಇಲ್ಲಿ ವಿದೌಟ್ ಒ ಟಿ ಪಿ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ವಿದೌಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆರ್ ಸಿ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ಆರ್ ಸಿ ನಂಬರ್ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡ್ಕೊಳ್ಬೇಕು. ಇಲ್ಲಿ ಗೋ ಅಂತೇಳಿ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಗೋ ಅಂದ ತಕ್ಷಣ ಕ್ಲಿಕ್ ಮಾಡಿದಾಗ ಯಾವ ರೀತಿ ರೀತಿಯಾಗಿ ಬರುತ್ತೆ ನೋಡಿ ಸ್ನೇಹಿತರೆ. ನೀವು ಎಲ್ಲಿ ನೋಡಬೇಕಪ್ಪ ಅಂತಂದ್ರೆ ಸ್ಟೇಟಸಲ್ಲಿ ಆರ್ ಸಿ ಸ್ಟೇಟಸ್ ಸ್ಥಿತಿ ಆ್ಯಕ್ಟಿವ್ ಇದ್ದರೆ ನಿಮ್ಮ ಕಾರ್ಡ್ ಚಾಲೂ ಇದೆ ಅಂತೇಳಿ, ಸಸ್ಪೆಂಡ್ ಆಗಿದ್ದರೆ ನಿಮ್ಮ ಕಾರ್ಡ್ ಹೋಗಿ ಹೊಗೆ ಹಾಕೊಂಡಿದೆ ಅಂತೇಳಿ. ಯಾಕೆ ಈ ರೀತಿ ಆಗಿದೆಪ್ಪ ಅಂತಂದ್ರೆ ನೀವು ನಾಲ್ಕು ಚಕ್ರ ವಾಹನವನ್ನು ಸ್ವಂತಕ್ಕೆ ಬಳಸುತ್ತಿರೋದ್ರಿಂದ ಅಥವಾ ಕಾರು ಈ ಥರ ಯಾವುದೇ ಒಂದು ಸ್ವಂತಕ್ಕೆ ಬಳಸುವ ಐಷಾರಾಮಿ ಕಾರ್ಗಳಿದ್ದರೆ ನಿಮ್ಮ ಒಂದು ration card A P L ಆಗುತ್ತೆ ಅಥವಾ ಸಸ್ಪೆಂಡ್ ಆಗುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಮಾಹಿತಿ. ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಕೊನೆ ತನಕ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ಭೇಟಿ ಆಗೋಣ. ನಮಸ್ಕಾರ.